ಹೋದ್ರೆ ನೀರು ಕೊಡಬೇಕು ಅನ್ನೋದು ನಮ್ಮ ಸರ್ಕಾರದ ಸಂಕಲ್ಪ ಈ ನಿಟ್ಟಿನಲ್ಲಿ ಫಾರೆಸ್ಟ್ ಇಲಾಖೆಗೆ ಸಂಬಂಧಪಟ್ಟಂಥ ಏನು ಸಮಸ್ಯೆ ಇದೆ ಲ್ಯಾಂಡ್ ಅಕ್ವಿಷನ್ ಏನಿದೆ ಆಮೇಲೆ ಬೈಲುಗಳನ್ನೂ ಧಕ್ಕೆನಡಿ ಆ ವಿಚಾರದಲ್ಲಿ ಅಕ್ವಿಷನ್ ಏನು ಸಮಸ್ಯೆ ಇದೆ ಅನ್ನೋದು ಭಾಳ ದೀರ್ಘವಾಗಿ ನಾವು ಚರ್ಚೆ ಮಾಡಿದ್ದೀವಿ ಜೊತೆಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಮಾಡಿದ್ದೀವಿ ಅದಕ್ಕೆ ನಾನೀಗ ಹೋಗ್ತಾ ಇದ್ದೀನಿ ತುಮಕೂರಲ್ಲಿ ಒಂದು ನಿಮಿಷ ಇತ್ತು ಪಾಯಿಂಟ್ಗೆ ಹೋಗ್ತಾ ಇದ್ದೀನಿ ಹೋಗ್ಬಿಟ್ಟು ನಾನು ಕ್ಯಾಬಿನೆಟ್ಗೆ ನೆಕ್ಸ್ಟ್ ಕ್ಯಾಬಿನೆಟ್ಗೆ ಏನೆಲ್ಲ ಆಲ್ಟ್ರನೇಟಿವ್ ಇರೋರಲ್ಲ ಮಂತ್ರಿಗಳು ಬೇರೆ ಸಜೆಷನ್ಸ್ ಮಾಡಿದ್ದಾರೆ ಬಟ್ ಅವರೇನೇ ಮಾಡಲಿ ಬಟ್ ಟೆಕ್ನಿಕಲಾಗೆ ಏನು ಸೊಲ್ಯೂಷನ್ ಕೊಡ್ತಾರೆ ಅದು ಇಂಪಾರ್ಟೆಂಟು ನಾನು ಕಣ್ಣಲ್ಲಿ ನೋಡ್ಬಿಟ್ಟು ನಾನೊಂದು ರಿಪೋರ್ಟು ರೆಡಿ ಮಾಡಿ ನೆಕ್ಸ್ಟ್ ಕ್ಯಾಬಿನೆಟ್ಗೆ ಒದಗಿಸ್ಕೊಡ್ತೀನಿ ಮುಖ್ಯಮಂತ್ರಿಗಳು ನನಗೆ ನಿರ್ದೇಶನ ಕೊಟ್ಟಿದ್ದಾರೆ ಬೇರೆ ಎಲ್ಲ ಪ್ರಾಜೆಕ್ಟು ಡಿಲೇ ಅದು ಸಿಗ್ತೇ ಇಲ್ಲ ಈ ಪ್ರಾಜೆಕ್ಟನ್ನ ಪ್ರಯಾಣಿಕಲ್ಲಿ ನಾವು ಮುಗಿಸ್ಬೇಕು ಅಂದರೂ ನಮಗೆ ಉದ್ದೇಶಗಳನ್ನು ಕೊಟ್ಟಿದ್ದಾರೆ ಎಲ್ಲ ಅಧಿಕಾರಿಗಳು ಕೊಟ್ಟಿದ್ದಾರೆ ಸೊ ಈಗ ನಾನು ಬೆಳಗ್ಗೆ ಇಲ್ದ ಸಾಯಂಕಾಲವ್ರೂ ಕೂಡ ಕೆಲವು ಎಂಟು ಮೂರು ನಾಲ್ಕು ಮೇಜರ್ ಪಾಯಿಂಟ್ಗಳಿಗೆ ನಾನು ಮಾಡ್ತೀನಿ ಸರ್ ನಿನ್ನೆ ಬಿ ಆರ್ ಪಾಟೀಲ್ ಅವ್ರು ಒಂದು ಆರೋಪ ಮಾಡಿದ್ರು ಅದು ನಿಜ ಅಂತ ಇವತ್ತು ಪುನರುಚಿಸಿ ಪುನರ್ಚನ ಮಾಡಿದ್ದಾರೆ ಸರ್ ನಾನು ಯಾವ ಕಾರಣಕ್ಕೂ ಒಪ್ಪುದಿಲ್ಲ ಅವರು ಅವರು ಮಾತಾಡೋದಕ್ಕೆ ಏನು ಮಾತಾಡ್ತಿದ್ದಾರೆ ಅನ್ನೋದು ನನಗೇನು ಅರ್ಥ ಆಗಿಲ್ಲ ಚೀಫ್ ಮಿನಿಸ್ಟ್ರು ಗಮನಕ್ಕೆ ದಾಖಲೆ ಬಂದಿದೆ ಚೀಫ್ ಮಿನಿಸ್ಟರ್ ಅದಕ್ಕೇನು ಕ್ರಮ ತೆಗೆದುಕೊಂಡು ಮಾಡ್ತೀರಿ ಸಿ ಟ್ರಾನ್ಸ್ಪರೆಂಟಾಗಿ ನಡೆಯುವಂಥ ಸಂದರ್ಭದಲ್ಲಿ ಒಬ್ಬ ಫಲಾನುಭವಿ ಎಲ್ಲಿ ಯಾರದ್ದು ಕೊಡೋಕ್ಕೆ ಸಾಧ್ಯ ಮಿಷನ್ ಯಾರು ತೊಗೊಳೋರು ಪಂಚಾಯಿತಿಯವ್ರು ತೊಗೊಳ್ತಾರೆ ಲೋಕಲ್ ಬಾಡೀಸ್ರು ತೊಗೊಳ್ತಾರೆ ಯಾವ ಸರ್ಕಾರದ ಮಂತ್ರಿ ಅದಕ್ಕೆ ಈ ಒಂದು ಒಂದೂವರೆ ಲಕ್ಷ ಕೊಡುವಂಥ ಇದಕ್ಕೆ ಹಣಕ್ಕೆ ಎಲ್ಲಾಗ್ತದೆ ಸೊ ಯಾವ ಉದ್ದೇಶದಿಂದ ಮಾತಾಡಿದ್ದಾರೋ ನಾನು ಖಂಡಿಸ್ತೀನಿ ನಾನು ಚೀಫ್ ಕೂಡ ಬೇರೆ ಎಲ್ಲ ಕೂಡ ನಾವು ಅವ್ರಿಗೆ ಹೇಳ್ತೀವಿ ಇದು ಯಾವ ಅರ್ಥದಲ್ಲಿ ನೀವು ಹೇಳಿದಿರೋ ಸರಿ ಇಲ್ಲ ದೇರ್ ಇಸ್ ನೋ ಅಂತ ವಿಚಾರ ಯಾವ ಕಾರಣಕ್ಕೂ ಇಲ್ಲ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ